ಆತ್ಮೀಯರೇ, ಇಂಡಿಯಾ ಕ್ವಿಜ್ ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿದವರು ಮತ್ತು ವಿಜೇತರಾದ ವಿದ್ಯಾರ್ಥಿಗಳು ತಮ್ಮ ಸರ್ಟಿಫಿಕೇಟ್ ಪ್ರಮಾಣ ಪತ್ರ ಹೇಗೆ ಡೌನ್ಲೋಡ್ ಮಾಡಿಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ Google Chrome search engine open ಮಾಡಿಕೊಳ್ಳಬೇಕು. ಸರ್ಚ್ನಲ್ಲಿ ವಿದ್ಯಾವಾಹಿನಿ ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. Search results Vidyavahini dot Karnataka dot G O V dot in ಮೊದಲನೇ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಂಡಿಯಾ ಕ್ವಿಜ್ ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್, ಈ ಕ್ವಿಜ್ ಕಾಂಪಿಟೇಷನ್ ರಸಪ್ರಶ್ನೆ ಸ್ಪರ್ಧೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪೇಜ್ನಲ್ಲಿ ಇಲ್ಲಿ ಎರಡು ರೀತಿ ತೋರಿಸುತ್ತೆ. ನಾವು ಇಲ್ಲಿ ಇಂಡಿಯಾ ಕ್ವಿಜ್ ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್ಸ್ ಈ ಬ್ಲೂ ಕಲರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಬಲಗಡೆ ಟಾಪ್ನಲ್ಲಿ ಕಾಣ್ತಕ್ಕಂಥ ಪ್ರಮಾಣ ಪತ್ರ ಬಟನ್ ಕ್ಲಿಕ್ ಮಾಡಬೇಕು. Download participation or winner certificate ಅಂತ ಇದೆ. ಇಲ್ಲಿ student S T S number, S T S I D entry ಮಾಡಿ. ಟ್ರಯಲ್ ರೌಂಡ್ಸ್ ಇರುತ್ತೆ, ನಮ್ಮ ರೌಂಡನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. School level, block level, district level, division level, state level ಅಂತ ಇದೆ. ನಾವು ಯಾವ ಲೆವೆಲ್ಗೆ ಭಾಗವಹಿಸಿದ್ದೇವೆ ಆ ಲೆವೆಲನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಬೇಕು. ಮತ್ತು ಸರ್ಟಿಫಿಕೇಟ್ ಟೈಪ್ನಲ್ಲಿ ಪಾರ್ಟಿಸಿಪೇಷನ್ ವಿನ್ನರ್ ಅಂತ ಇದೆ. ವಿನ್ನರ್ ಆಗಿದ್ದರೆ ವಿನ್ನರು, ಪಾರ್ಟಿಸಿಪೆಂಟ್ ಆಗಿದ್ದರೆ ಪಾರ್ಟಿಸಿಪೆಂಟ್ ಸೆಲೆಕ್ಟ್ ಮಾಡಿಕೊಂಡು ಗ್ರೀನ್ ಕಲರಲ್ಲಿ ಇರ್ತಕ್ಕಂತಹ ಸೆಕ್ಯೂರಿಟಿ ಕೋಡನ್ನು ಕೆಳಗಡೆ ನಮೂದಿಸಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ವಿದ್ಯಾರ್ಥಿಯ ಕ್ವಿಜ್ ಕಾಂಪಿಟೇಷನ್ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತದೆ. ಹೀಗೆ ಕ್ವಿಜ್ ಕಾಂಪಿಟೇಷನಲ್ಲಿ ಭಾಗವಹಿಸಿದ ವಿಜೇತರಾದ ವಿದ್ಯಾರ್ಥಿಗಳು ತಮ್ಮ ಪ್ರಮಾಣಪತ್ರ ಹೇಗೆ ಡೌನ್ಲೋಡ್ ಮಾಡಿಕೊಳ್ಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.